ನಮ್ಮ 5ನೇ ವಾರ್ಡಿನ ಪ್ರಸಿದ್ಧ ಸಮಾಜ ಸೇವಕ ಇವರನ್ನ ದಿನಾಂಕ 22/9/2025ರಂದು ದಿವಂಗತ ಹಾಜಿ ಲಾಲ್ ಮೊಹಮ್ಮದ್ ಸಾಬ್ ಲಿಂಗಸೂರು ಪಟ್ಟಣದ ತಂಜೀಮೀನ್ ಮುಸ್ಲಿಮೀನ್ ಅಧ್ಯಕ್ಷರಾದ ಅವರ ಮನೆಯಲ್ಲಿ ಮುಸ್ಲಿಂ ಮುಖಂಡರಾದ ಅನ್ಸರುದ್ದೀನ್ ನೇತೃತ್ವದಲ್ಲಿ ಅವರ ಕುಟುಂಬದವರು ಸದಸ್ಯರು ಸೇರಿ ಭವ್ಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನ ಪುಷ್ಪಗುಚ್ಛ ಗೌರವವನ್ನ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉರ್ದು ಪ್ರೌಢಶಾಲೆ ಗೌಳಿಪುರ ಎಸ್ಡಿಎಂಸಿ ಅಧ್ಯಕ್ಷರಾದ ಬಾಬಾ ಜಾನಿ ಮತ್ತು ಸಮಾಜ ಸೇವಕರು ಮೆಹಬೂಬ್ ಸಾಬ್ ಮನಿಯಾರ್, ಉರ್ದು ಪ್ರೈಮರಿ ಶಾಲೆ ಗೌಲಿಪುರ್ ಎಸ್ಡಿಎಂಸಿ ಅಧ್ಯಕ್ಷರು ಅಮೀನ್ ಸಾಬ್ ಮಾತನಾಡಿ, ಇಂದಿನ ಯುವಕರು ಒಳ್ಳೆಯ ಕಾರ್ಯದಲ್ಲಿ ಸಮಾಜ ಸೇವೆ ಮಾಡಿ ಅಭಿವೃದ್ಧಿ ಮಾಡಬೇಕೆಂದು ಹೇಳಿದರು. ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಹಾಜರಿದ್ದರು. ಸನ್ಮಾನ ಸ್ವೀಕರಿಸಿದ ಸಮಾಜ ಸೇವಕರು ತಮ್ಮ ಅನುಭವ ಹಂಚಿಕೊಂಡು ಮುಂದುವರಿಯುವ ದಿನಗಳಲ್ಲಿ ಇನ್ನಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳುವುದಾಗಿ ಭರವಸೆ ನೀಡಿದರು.